ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಘಾತಾಂಕಗಳ ನಿಯಮಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಇಲ್ಲಿ ನಮಗೆ ಘಾತಾಂಕಗಳ ನಿಯಮಗಳು, ನಮಗೆ ಘಾತಾಂಕಗಳ ಬಗ್ಗೆ ಗೊತ್ತು. ಘಾತಾಂಕಗಳು ಅಂದಾಗ ಒಂದೇ ಸಂಖ್ಯೆಯನ್ನ ಎಷ್ಟು ಬಾರಿ ಗುಣಿಸಿದರೆ ಆ ಸಂಖ್ಯೆಯನ್ನ, ಅಂದ್ರೆ ಒಂದು ಸಂಖ್ಯೆಯನ್ನ ತಗೊಂಡಿರ್ತೀವಲ್ಲ, ಆ ಸಂಖ್ಯೆ ಈಗ 2 2 ಇಂಟು 2 ಇಂಟು 2 ಇಂಟು ಅಂತ ಇದೆ. ಅಂದ್ರೆ ಈ 2 ಅನ್ನುವಂಥದ್ದನ್ನ ಎಷ್ಟು ಬಾರಿ ಗುಣಿಸಿದರೆ, ಇಲ್ಲಿ 1 2 3 4, 2 ಅನ್ನುವಂಥದ್ದನ್ನ ಎಷ್ಟು ಬಾರಿ ಗುಣಿಸಿದರೆ 4 ಬಾರಿ. ಇದನ್ನ ನಾವು 2ರ ಘಾತ 4, 2 to the power of 4 ಅಂತ ಕರಿತೀವಿ. ಇಲ್ಲಿ 2 ಅನ್ನೋದನ್ನ ನಾವು ಬೇಸ್, ಆಧಾರ ಅಂತ ಕರಿತೀವಿ. 4 ಅನ್ನೋದನ್ನ ನಾವು ಪವರ್ ಅಂತ ಕರಿತೀವಿ. 2 to the power of 4 ಅಂತ ಕರಿತೀವಿ. ಅಂದ್ರೆ 2ರ ಘಾತ 4. ಇದನ್ನ ಆಧಾರ ಅಂತ ಕರಿತೀವಿ, ಇದನ್ನ ಘಾತ ಸೂಚಿ ಅಂತ ಕರಿತೀವಿ. ಅಂದ್ರೆ ಒಂದು ಸಂಖ್ಯೆನ ಎಷ್ಟು ಬಾರಿ ಗುಣಿಸಲಾಗಿದೆ ಅನ್ನುವಂಥದ್ದನ್ನ ತಿಳಿಸುವಂತ ಸಂಖ್ಯೆಗಳು ಘಾತಾಂಕಗಳು ಅಂತ ನಮಗೆ ಗೊತ್ತು. ಈ ಘಾತಾಂಕಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ನಿಯಮಗಳು ಇದಾವೆ. ಆ ನಿಯಮಗಳೇನು ಅನ್ನುವಂಥದ್ದನ್ನ ಇವತ್ತು ಒಂದೊಂದೇ ಒಂದೊಂದೇ ತಿಳ್ಕೊಳ್ಳೋಣ. ಘಾತಾಂಕಗಳಲ್ಲಿ ಇಂಪಾರ್ಟೆಂಟ್ ಆಗಿ ಮುಖ್ಯವಾಗಿ 5 ನಿಯಮಗಳು ಬರುತ್ತೆ. ಅಂದ್ರೆ ಒಂದನೇ ನಿಯಮವನ್ನ ನೋಡೋಣ. ಒಂದನೇ ನಿಯಮ ಏನು ಹೇಳುತ್ತೆ ಅಂದ್ರೆ, ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವಂತ ಘಾತಾಂಕಗಳನ್ನ ಗುಣಿಸುವುದು. ಅಂದ್ರೆ 3ರ ಘಾತ 3 ಇಂಟು 3ರ ಘಾತ 4 ಅಂತಿದೆ. ಅಂದ್ರೆ ಒಂದೇ ಆಧಾರ ಸಂಖ್ಯೆಯನ್ನ ಹೊಂದಿದ್ದೇವೆ, ಘಾತಾಂಕಗಳು ಬೇರೆ ಬೇರೆ ಇದೆ. ಆಗ ನಿಯಮದ ಪ್ರಕಾರ ಏನಾಗುತ್ತೆ ಅಂದ್ರೆ, a to the power of m into a to the power of n is equal to a to the power of m plus n ಆಗ್ತದೆ. ಅಂದ್ರೆ ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿದೆ, ಘಾತಾಂಕಗಳು ಬೇರೆ ಬೇರೆ ಇದೆ. ಅಂತ ಸಂದರ್ಭದಲ್ಲಿ ಘಾತಾಂಕದ ಮೊದಲನೇ ನಿಯಮದ ಪ್ರಕಾರ ಘಾತಾಂಕಗಳನ್ನ ಕೂಡಬೇಕು. ಯಾವಾಗ ಅಂದ್ರೆ ಒಂದೇ ಆಧಾರ ಸಂಖ್ಯೆ ಇದ್ದಾಗ, ಬೇಸ್ ಒಂದೇ ಇದ್ದಾಗ, ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವಂತ ಘಾತಾಂಕಗಳನ್ನ ಏನ್ ಮಾಡ್ಬೇಕಾಗುತ್ತೆ, ಕೂಡಬೇಕಾಗುತ್ತೆ. ಇಲ್ಲಿ ನೋಡಿ, ಒಂದೇ ಆಧಾರ ಸಂಖ್ಯೆ ಎಂದಿದೆ, ಘಾತಾಂಕಗಳು ಬೇರೆ ಇದೆ. ಆಗ 3ರ ಘಾತ 3 ಪ್ಲಸ್ 4 ಆಗುತ್ತೆ, is equal to 3ರ ಘಾತ 7 ಆಗುತ್ತೆ. ಅಂದ್ರೆ ಘಾತಾಂಕಗಳನ್ನ ಕೂಡಬೇಕು. ಯಾವಾಗ ಅಂದ್ರೆ ಒಂದೇ ಆಧಾರ ಸಂಖ್ಯೆ ಇದ್ದಾಗ. ಈ ಒಂದು ನಿಯಮವನ್ನ ಅಪ್ಲೈ ಮಾಡಿಕೊಂಡು ನಾವು ಘಾತಾಂಕಗಳನ್ನ ಸುಲಭವಾಗಿ ಏನ್ ಮಾಡ್ಬೋದು, ಸುಲಭವಾಗಿ ನಾವು ಬಿಡಿಸ್ಬೋದು. ಅಂದ್ರೆ ಒಂದೇ ಆಧಾರ ಸಂಖ್ಯೆ ಇದ್ದಾಗ ಘಾತಾಂಕಗಳನ್ನ ಕೂಡಬೇಕು. ಎರಡನೇ ನಿಯಮ ಏನ್ ಹೇಳ್ತದೆ? ಒಂದೇ ಆಧಾರ ಸಂಖ್ಯೆಯನ್ನ ಹೊಂದಿರುವಂತ ಘಾತಾಂಕಗಳನ್ನ ಭಾಗಿಸುವುದು. ಹೇಗೆ ಅಂದ್ರೆ a to the power of m divided by a to the power of n is equal to a to the power of m minus n. ಅಂದ್ರೆ ಒಂದೇ ಆಧಾರ ಸಂಖ್ಯೆಯನ್ನ ಹೊಂದಿರುವಂತ ಘಾತಾಂಕಗಳನ್ನ ಭಾಗಿಸ್ಬೇಕಾದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಘಾತಾಂಕಗಳನ್ನ ಕಳಿಬೇಕು. ಯಾವುದು ಇಲ್ಲಿ ದೊಡ್ಡದಾಗಿದೆ ನಾವು ನೋಡ್ಕೋಬೇಕು. ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ದೊಡ್ಡದಿದೆ ಇದೆ, ಇದು ಚಿಕ್ಕದಿದೆ, ಅದೇನೇ ಇರಲಿ ಘಾತಾಂಕಗಳನ್ನ ಏನ್ ಮಾಡ್ಬೇಕು? ಕಳಿಬೇಕು. ಇದು ಯಾವಾಗ ಅಂದ್ರೆ m to the m greater than n ಆದಾಗ, ಎಂ ದೊಡ್ಡದಾಗಿದ್ದಾಗ ಇದು ಏನಾಗುತ್ತೆ, ಈ ರೂಲ್ ಅಪ್ಲೈ ಆಗುತ್ತೆ. A to the power of m minus n ಅಂದ್ರೆ ಒಂದೇ ಆಧಾರ ಸಂಖ್ಯೆಯನ್ನ ಹೊಂದಿರುವಂತ ಘಾತಾಂಕಗಳನ್ನ ನಾವೇನ್ ಮಾಡ್ಬೇಕಾಗುತ್ತೆ? ಕಳಿಬೇಕಾಗುತ್ತೆ. ಭಾಗಿಸ್ಬೇಕಾದ್ರೆ ನಾವೇನ್ ಬೇಕು? ಘಾತಾಂಕಗಳನ್ನ ಕಳಿಬೇಕು. ಫಾರ್ ಎಕ್ಸಾಂಪಲ್ 4ರ ಘಾತ 3 ಮೈನಸ್ 4ರ ಘಾತ 2 ಅಂತ ಇದೆ ಅಂತೇಳಿ. ಆಗ 4ರ ಘಾತ 3 ಮೈನಸ್ 2 ಆಗುತ್ತೆ, is equal to 4ರ ಘಾತ 1 ಆಗ್ತದೆ. ಇದು ಎರಡನೆಯ ನಿಯಮ. ಅಂದ್ರೆ ಒಂದೇ ಆಧಾರ ಸಂಖ್ಯೆಯನ್ನ ಹೊಂದಿರುವಂತ ಘಾತಾಂಕಗಳನ್ನ ನಾವು ಏನ್ ಮಾಡ್ಬೇಕಾಗ್ತದೆ? ಕಳಿಬೇಕಾಗ್ತದೆ. ಇದು ಎರಡನೆಯ ನಿಯಮ. ಮತ್ತೆ ನಾವು ಮೂರನೇ ನಿಯಮವನ್ನ ನೋಡೋಣ. ಮೂರನೇ ನಿಯಮ ಏನ್ ಹೇಳುತ್ತೆ ಅಂದ್ರೆ ಒಂದು ಘಾತಾಂಕಕ್ಕೆ ಮತ್ತೊಂದು ಘಾತವನ್ನ ತೆಗೆದುಕೊಳ್ಳುವುದು. ಅಂದ್ರೆ ಮೂರನೇ ನಿಯಮ ಏನ್ ಹೇಳುತ್ತೆ ಅಂದ್ರೆ a to the power of m whole n ಅಂದಾಗ a to the power of m into n ಆಗ್ತದೆ. ಒಂದು ಘಾತಾಂಕಕ್ಕೆ ಮತ್ತೊಂದು ಘಾತಾಂಕವನ್ನು ತೆಗೆದುಕೊಳ್ಳುವುದು ಅಂದಾಗ ಆಲ್ರೆಡಿ ಒಂದು ಘಾತಾಂಕ ಇದೆ, ಮತ್ತೆ ಆ ಇಡೀ ಒಂದು ಆ ಘಾತಕ್ಕೆ ಮತ್ತೊಂದು ಘಾತಾಂಕವನ್ನು ತೆಗೆದುಕೊಳ್ಳುವುದು. ಆಗ ಏನು ಮಾಡಬೇಕು ಅಂದಾಗ ಘಾತಾಂಕಗಳನ್ನ ಬೇಸ್ ಹಂಗೆ ಇರುತ್ತೆ, ಆಧಾರ ಹಂಗೆ ಇರುತ್ತೆ, ಈ ಘಾತಾಂಕಗಳೇನಿರುತ್ತೋ ಅದನ್ನ ಗುಣಿಸ್ಬೇಕು. A to the power of m whole n ಅಂದಾಗ a to the power of m into n ಆಗ್ತದೆ. ಅಂದ್ರೆ 3ರ ಘಾತ 3 ಹೋಲ್ 2 ಅಂತ ಇದೆ ಅಂತ ತಿಳ್ಕೊಳ್ಳಿ. ಆಗ 3ರ ಘಾತ ಏನಾಗುತ್ತೆ ಅಂದ್ರೆ ಇಲ್ಲಿ 3 ಇಂಟು 3ರ ಘಾತ 3 ಘಾತ 2, 3 ಇಂಟು 2 ಆಗ್ತದೆ. 3ರ ಘಾತ 3 ಇಂಟು 2 ಆಗ್ತದೆ. ಅಂದ್ರೆ ಒಂದು ಘಾತಾಂಕಕ್ಕೆ ಮತ್ತೊಂದು ಘಾತಾಂಕವನ್ನು ತೆಗೆದುಕೊಂಡಾಗ ಆ ಒಂದು ನಿಯಮದ ಪ್ರಕಾರ ಏನಾಗುತ್ತೆ, ಅವುಗಳನ್ನ ನಾವು ಗುಣಿಸ್ಬೇಕಾಗ್ತದೆ. ಅಂದ್ರೆ ಮೂರೆರಡ್ಲಿ ಆರು, ಮೂರರ ಘಾತ ಆರಾಗ್ತದೆ. ಇದು ಮೂರನೆಯ ನಿಯಮ, ಒಂದು ಘಾತಾಂಕಕ್ಕೆ ಮತ್ತೊಂದು ಘಾತವನ್ನ ತೆಗೆದುಕೊಳ್ಳುವುದು. ಈಗ ನಾಲ್ಕನೆಯ ನಿಯಮ ಏನ್ ಹೇಳ್ತದೆ? ಒಂದೇ ಘಾತಾಂಕವನ್ನ ಹೊಂದಿರುವ, ಅಂದ್ರೆ ಆಧಾರ ಸಂಖ್ಯೆ ಬೇರೆ ಇದೆ, ಒಂದೇ ಘಾತಾಂಕವನ್ನು ಹೊಂದಿರುವಂತ ಘಾತಾಂಕಗಳನ್ನ ಗುಣಿಸುವುದು ಅಂದಾಗ ಇಲ್ಲಿ a to the power of m into b to the power of m ಅಂದಾಗ ಇಲ್ಲಿ ಏನಾಗಿದೆ ಅಂದ್ರೆ ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದೆ, ಘಾತಾಂಕಗಳು ಒಂದೇ ಇದೆ. ಘಾತಾಂಕಗಳು ಒಂದೇ ಇದ್ದಾಗ ಏನಾಗುತ್ತೆ ಅಂದ್ರೆ ಎರಡಕ್ಕೂ ಒಂದೇ ಒಂದು ಘಾತಾಂಕವನ್ನು ತೆಗೆದುಕೊಳ್ಳುತ್ತೆ. ಅಂದ್ರೆ a into b whole m ಆಗ್ತದೆ. ಒಂದು ಎಕ್ಸಾಂಪಲ್ ನೋಡೋಣ. ಮೂರರ ಘಾತ ಮೂರು ಇಂಟು ನಾಲ್ಕರ ಘಾತ ಮೂರು ಅಂದ್ರೆ ಇಲ್ಲೂ ಕೂಡ ಬೇಸು ಚೇಂಜ್ ಇದೆ, ಇಲ್ಲೂ ಕೂಡ ಬೇಸು ಚೇಂಜ್ ಇದೆ, ಆದ್ರೆ ಪವರ್ ಏನಾಗಿದೆ, ಸೇಮ್ ಇದೆ. ಆಗ 3 into 4 whole 3 ಆಗುತ್ತೆ. 3 ಇಂಟು 4 ಘಾತ 3 ಆಗ್ತದೆ. ಇದು ಇನ್ನು ನಾಲ್ಕನೇ ನಿಯಮ. ಅಂದ್ರೆ ಒಂದೇ ಘಾತಾಂಕವನ್ನು ಹೊಂದಿರುವಂತ ಘಾತಾಂಕಗಳನ್ನ ಏನ್ ಮಾಡಬೇಕು, ಗುಣಿಸೋಬೇಕು. ಅಂದಾಗ ಅಲ್ಲಿ ಆಧಾರ ಸಂಖ್ಯೆಗಳು ಎರಡು ಕೂಡ ಚೇಂಜ್ ಇರುತ್ತೆ. ಆ ಎರಡಕ್ಕೂ ಕೂಡ ಏನ್ ಮಾಡ್ಬೇಕಾಗುತ್ತೆ, ಘಾತಾಂಕವನ್ನು ಒಂದೇ ಬರಿಬೇಕಾಗ್ತದೆ. ಇದು ನಾಲ್ಕನೆಯ ನಿಯಮ. ಇನ್ನ ಐದನೆಯ ನಿಯಮ ಹೇಳ್ತದೆ, ಘಾತಾಂಕಗಳ ಐದನೆಯ ನಿಯಮ ಏನ್ ಹೇಳುತ್ತೆ ಅನ್ನೋದನ್ನ ನಾವು ನೋಡೋಣ. ಐದನೆಯ ನಿಯಮ ಏನ್ ಹೇಳುತ್ತೆ ಅಂದ್ರೆ ಒಂದೇ ಘಾತಾಂಕವನ್ನ ಹೊಂದಿರುವಂತ ಘಾತಾಂಕಗಳನ್ನ ಭಾಗಿಸುವುದು ಅಂದಾಗ ಐದನೇ ನಿಯಮ ಏನ್ ಹೇಳುತ್ತೆ, a to the power of m divided by b to the power of m is equal to a by b whole m ಆಗುತ್ತೆ. ಅಂದ್ರೆ ಒಂದೇ ಘಾತಾಂಕ ಇದೆ, ಆಧಾರ ಏನಾಗಿದೆ, ಬೇರೆ ಬೇರೆ ಆಗಿದೆ. ಬೇರೆ ಬೇರೆ ಆಧಾರ ಇರುವಂತ ಸಂಖ್ಯೆಗಳಿಗೆ ಇಡೀ ಒಂದು ಸಂಖ್ಯೆಗೆ ಏನಾಗ್ತದೆ, ಇಲ್ಲಿ ಬೇರೆ ಆಧಾರ ಇದೆ, ಇಲ್ಲೂ ಬೇರೆ ಆಧಾರ ಇದೆ, ಆದರೆ ಘಾತಾಂಕ ಒಂದೇ ಇದೆ. ಎರಡನ್ನೂ ಸೇರಿ ಒಂದೇ ಒಂದು ಘಾತಾಂಕವನ್ನ ಬರೆಯುವಂಥದ್ದು. ಈ ರೀತಿಯಾಗಿ ಐದನೇ ನಿಯಮ ಹೇಳುತ್ತೆ. ಅಂದ್ರೆ ಒಂದೇ ಘಾತಾಂಕವನ್ನು ಹೊಂದಿರುವಂತ ಘಾತಾಂಕಗಳನ್ನ ಭಾಗಿಸುವುದು ಅಂದಾಗ a by b whole m ಅಂದಾಗ ಮೂರರ ಘಾತ 4 ಡಿವೈಡೆಡ್ ಬೈ ಐದರ ಘಾತ 2 ಅಂತ ಇದೆ. ಆಗ ಏನಾಗುತ್ತೆ, 3/5 ಅಂದ್ರೆ ಐದನೇ ಮೂರು ಘಾತಾಂಕ ಎಷ್ಟು, 4, 5ರ ಘಾತ 4 ಇದೆ. ಅಂದ್ರೆ ಆಧಾರ ಬೇರೆ ಬೇರೆ ಇದೆ, ಘಾತಾಂಕ ಒಂದೇ ಇದ್ದಾಗ 3ರ ಘಾತ 4, 5ರ ಘಾತ 4, ಆಗ ಏನಾಗುತ್ತೆ? ಹೋಲ್ 4 ಆಗುತ್ತೆ. ಇದು ಐದನೇ ನಿಯಮ. ಒಂದೇ ಘಾತಾಂಕಕ್ಕೆ ಒಂದೇ ಘಾತಾಂಕವನ್ನು ಹೊಂದಿರುವಂಥ ಘಾತಾಂಕಗಳನ್ನ ಭಾಗಿಸುವಂಥದ್ದು. ಇಲ್ಲಿ 3ರ ಘಾತ 4 ಡಿವೈಡೆಡ್ ಬೈ 5ರ ಘಾತ 4 ಇದೆ. ಆಗ 3/5 ಹೋಲ್ 4 ಅಂದಾಗ ಪವರ್ ಆಫ್ 4 ಆಗ್ತದೆ. ಇದು ಐದನೆಯ ನಿಯಮ. ಒಟ್ಟಾರೆ ಈ ಘಾತಾಂಕಗಳ 5 ನಿಯಮಗಳನ್ನು ನಾವು ನೋಡೋದಾದ್ರೆ, ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವ ಘಾತಾಂಕಗಳನ್ನು ಗುಣಿಸಬೇಕಾದ್ರೆ ನಾವು ಏನ್ ಮಾಡಬೇಕು? ಘಾತಾಂಕಗಳನ್ನು ಕೂಡಬೇಕು. ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವಂತಹ ಘಾತಾಂಕಗಳನ್ನು ಭಾಗಿಸ್ಬೇಕಾದ್ರೆ ಘಾತಾಂಕಗಳನ್ನು ನಾವು ಕಳಿಬೇಕಾಗ್ತದೆ. ಒಂದೇ ಆಧಾರ ಸಂಖ್ಯೆ ಇದ್ದು ಎರಡು ಘಾತಾಂಕಗಳು ಬಂದಂಥ ಸಂದರ್ಭದಲ್ಲಿ ಅವೆಷ್ಟು ಘಾತಾಂಕಗಳಿದೆಯೋ, ಅಂದರೆ ಒಂದು ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು ಅಂದಾಗ ಅಲ್ಲಿ ಘಾತಾಂಕಗಳನ್ನು, ಅಲ್ಲಿರುವಂಥ ಘಾತಾಂಕಗಳನ್ನು ಗುಣಿಸ್ಬೇಕಾಗ್ತದೆ. ಆಧಾರ ಬೇರೆ ಬೇರೆ ಇದ್ದು ಒಂದೇ ಘಾತಾಂಕವನ್ನು ಹೊಂದಿರುವಂಥ ಘಾತಾಂಕಗಳನ್ನು ಗುಣಿಸ್ಬೇಕಾದ್ರೆ ಎರಡು ಏನು ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇರುವಂಥದ್ದನ್ನು ತೆಗೆದುಕೊಂಡು ಇಡೀ ಎರಡಕ್ಕೂ ಒಂದೇ ಆಧಾರವನ್ನು ತೆಗೆದುಕೊಳ್ಳುವುದು, ಒಂದೇ ಘಾತಾಂಕವನ್ನು ತೆಗೆದುಕೊಳ್ಳುವುದು. ಇನ್ನು ಐದನೇ ನಿಯಮ ಏನು ಹೇಳುತ್ತೆ ಅಂದರೆ, ಒಂದೇ ಘಾತಾಂಕವನ್ನು ಹೊಂದಿರುವಂಥ ಘಾತಾಂಕಗಳನ್ನು ಭಾಗಿಸ್ಬೇಕಾದ್ರೆ ಅವನೇನು ಮಾಡಬೇಕಾಗುತ್ತೆ ಅಂದರೆ, ಎರಡು ಬೇರೆ ಬೇರೆ ಆಧಾರಗಳನ್ನು ತೆಗೆದುಕೊಂಡು ಅದರ ಏನು ಮೊದಲ ಒಂದು ಏನು ಭಾಜಕ ಏನಿರುತ್ತೆ, ಭಾಜ್ಯ ಏನಿರುತ್ತೆ ಅದನ್ನು ಫಸ್ಟ್ ಬರ್ಕೊಂಡು ಭಾಜಕವನ್ನು ನಾವು ಛೇದದಲ್ಲಿ ಬರ್ಕೊಂಡು ಎರಡಕ್ಕೂ ಕೂಡ ಸಾಮಾನ್ಯವಾಗಿರುವಂಥ ಘಾತಾಂಕವನ್ನು ಬರೆಯುವಂಥದ್ದು. ಈ ರೀತಿಯಾಗಿ 5 ನಿಯಮಗಳು ಘಾತಾಂಕದಲ್ಲಿ ಬರುತ್ತೆ. ಈ 5 ನಿಯಮಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವು ಘಾತಾಂಕಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಸುಲಭವಾಗಿ ಬಿಡಿಸಬಹುದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.